ಗೊಂಬಿ ಚಿತ್ರನಾಡ ಹಾಲೌದಿ ನಾಡು ಸಾಲಬಿರಿ ನಾಡು ಶಾಡಭವನ ಗುಡ್ಡ.
ಹೌದಾ?
ಶಾಡಭವನ ಗುಡ್ಡದಾಗ ನರಗಲ್ಲ ಪಡಿ ಮ್ಯಾಲ ಬಿಲ್ಲಾಳ ಸುಮರೈ ದುಃಖರೋಜನ ಮಾಡ್ಯಾನು.
ಹೌದಾ?
ಏನ ಮಾರ್ಗ ಹಚ್ಚಿರು ಕೈಯಾನ ಕಾಳ ಕೈಯಾಗರಿ ಉಡ್ಯಾನ ಕಾಳ ಉಡ್ಯಾಗ ಕಣ್ಣೊಳಿದ್ ಕೇಳ್ತೀನಿ, ಇದು ಮೊದಲೇ ಯಾರು ಹುಚ್ಚದ ಬೀಜದ ಟಗರತ್ತ.
ಈ ಅವ್ವ.
ಏನ ಟಗರ ನಿಮ್ಮ ಮನ್ಯಾಗಿನಾಗ ಇದ್ದವು ಕುರ್ಸಾಲ ಟಗರ್ ಯಾರು ನಮ್ಮ?
ಹಾ.
ನೀ ಬೀಜದ ಟಗರ ಆಗ್ಲಕ್ ನಮ್ಮ ಕಡೆ ಯಾವಾಗ ಬಂದಿದ್ದಿ? ಜೋಡಿ ಕೂಡಿ ನೀವು 12 ಮಂದಿ ಯಾರು ಹುಚ್ಚ ಆಗ್ಲಕ್ ಹೋಗ್ಬೇಡ್ರಿ.
ಏನ್ ಹುಚ್ಚಿದ್ರಿ ಓ ಮರಾಯ?
ಯಾಕಂದ್ರ ಅವ್ ಹೇಳ್ಯಾನೀಗ.
ಏನಂತ?
ಯಾವ ಜಗದ್ಗುರು ರೇವಣ ಸಿದ್ದೇಶ್ವರ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ಅನಂತ ಕೋಟೆಯ ಭಕ್ತಿ ಪ್ರಣಾಮವನ್ನು ಸಮರ್ಪಿಸಿಕೊಂಡು
ಏನ್ರಿಪ್ಪ? ಹೌದ್ ಹೌದ್ರಿಪ್ಪ.
ಜಗದ್ಗುರುವಿನ ಶಿಷ್ಯನಾಗಿ ಬಂದಿರತಕ್ಕಂಥ
ಅವ್ರ ಯಾರಪ್ಪ?
ಇವತ್ತಿನ ಈ ಜಾತ್ರೆಗೆ ಒಂದು ಕಾರಣೀಕರ್ತನಾಗಿರ್ತಕ್ಕಂಥ ಭಗವಂತ ಬೀರಲಿಂಗೇಶ್ವರ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ಅನಂತ ಕೋಟೆಯ ಭಕ್ತಿ ಪ್ರಣಾಮವನ್ನು ಸಮರ್ಪಿಸಿಕೊಂಡು
ಹೌದ್ ಹೌದ್ರಿಪ್ಪ.
ಸದಾವ ಕಾಲದಲ್ಲಿ ಸದ್ಗುರು ಬೀರ ದೇವರ ಸೇವೆಯನ್ನು ಮಾಡಿ
ಮಾಡಿ ಮಾಡಿ
ಇಂಥ ಒಂದು ಕಲಿಯುಗದಲ್ಲಿ ಸಾಕ್ಷಾತ್ ಶಿವಪಾರ್ವತಿಯನ್ನ ವರ್ಷಕ್ಕೊಮ್ಮೆ ಧರಣಿಗಿಳಿಸಿಕೊಂಡಿರ್ತಕ್ಕಂಥ
ಅವ್ರ ಯಾರಪ್ಪ ನನ್ನಪ್ಪ?
ಮಹಿಮಾ ಪುರುಷ ಮುತ್ಯ ಮಾಳಿಂಗರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿಯ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಹೌದ್ ಹೌದ್ರಿಪ್ಪ.
ಮಾಳಿಂಗರಾಯನ ವರಕರಣದಿಂದ
ಅವ್ರ ಯಾರಪ್ಪ?
ಯಾವ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಉಟ್ಗೆ ಗ್ರಾಮದಲ್ಲಿ ತಂದೆ ಯಂಕಣಗೌಡ ತಾಯಿ ಶಿವಲಿಂಗಮ್ಮ ದೇವಿ ಉದರದಿಂದ ಜನಿಸಿ
ಹುಟ್ಟಿ
ನೀರ ಮ್ಯಾಗಿನ ಬೆಣ್ಣಿನ ತೆಗೆದು ಕೊಣ್ಣೂರ ಕರೆಯ ದೇವರಿಗೆ ಉಣಬಡಿಸಿ
ಒಣಬಳಿಸಿ
ಯಾವ ಗದಗ ಜಿಲ್ಲೆ ನರಗುಂದ ತಾಲೂಕಿನ ಮೆಣಸ್ಗಿ ಗ್ರಾಮದಲ್ಲಿ ಕಲ್ಲಿನ ಮೇಲೆ ಕೂನವನ್ನಿಟ್ಟು ಗನಾರ ಸಿಂದಿಗೆಯಲ್ಲಿ ಮಳೆಯನ್ನು ಕರೆದು
ಮಳೆಯನ್ನು ಕರೆದು
ವಿಜಯಪುರ ಜಿಲ್ಲೆ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ
ಅವ್ರ ಯಾರಪ್ಪ ನನ್ನಪ್ಪ?
ಯಾವ ನಮ್ಮ ಮನೆಯ ದೇವನಾಗಿರ್ತಕ್ಕಂಥ ಬಿಜ್ಜರಗಿ ಬುಳಾಣ ಸಿದ್ದೇಶ್ವರನ ಸಂದ ಸಂದಿಗೆ ಕರೆಯುತ್ತಾ
ಕರೆಯುತ್ತ
ಇವತ್ತಿನ ಭಗವಂತ ಯಕ್ಸಂಬಾ ಬೀರದೇವರ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಜಟಾ ಮಠದವರಿಗೂ ವೇದ ಪಂಡಿತರಿಗೂ ಕೂಡ
ಹೌದಾ? ಏನ್ ಮಾಡ್ಬೇಕತ್ತೀಯಪ್ಪ ನೀ?
ನಮ್ಮ ತೊರವೆ ಕಲಾ ತಂಡದ ವತಿಯಿಂದ ಕರಮುಗಿದು ಶಿರಬಾಗಿ ಅನಂತ ಕೋಟೆಯ ಭಕ್ತಿಯ ಪ್ರಣಾಮನ ಸಮರ್ಪಿಸಿಕೊಂಡು
ಹೌದ್ ಹೌದ್ರಿಪ್ಪ.
ಇವತ್ತಿನ ಈ ವೇದಿಕೆ ಮೇಲೆ
ಏನ್ರಿಪ್ಪ ಸರ?
ಎಲ್ಲರೂ ಭಗವಂತ ಯಕ್ಸಂಬಾ ಬೀರಪ್ಪನ ಗುಡಿಗೆ ಯಾಕೆ ಬರ್ಬೇಕಾಗ್ಯದ?
ಯಾಕೆ ಬರ್ಬೇಕಾಗ್ಯದ ನೀವು?
ಯಾಕೆ ಬರ್ಬೇಕಾಗ್ಯದ ಅಂದ್ರ
ಏನ್ರಿ ಸರ?
ನಮ್ಮ ಮೊಬೈಲ್ದಾಗಿಂದ ಚಾರ್ಜ್ ಆಯ್ತಂದ್ರೆ ಏನು ಮಾಡ್ತೀವು?
ಏನ್ ಮಾಡ್ತೇವಿ?
ಹೋಗಿ ಚಾರ್ಜ್ ತುಂಬ್ತೀವಿ.
ಚಾರ್ಜ್ ತುಂಬುತ್ತೇವಿ.
ಯಕ್ಸಂಬಾ ಗ್ರಾಮಕ್ಕೆ ಯಾಕೆ ಬರ್ಬೇಕಾಗೈತಂದ್ರ
ಯಾಕೆ ಬರ್ಬೇಕ್ರಿಪ್ಪ?
ಈ ಪ್ರಪಂಚದಾಗ ತಿಳಿದು ತಪ್ಪು ಮಾಡಿವು, ತಿಳಿಲಾರ್ದು ತಪ್ಪು ಮಾಡಿವು.
ರಗಡ್ ತಪ್ಪು ಮಾಡ್ಯಾವಿ.
ಈ ಭಗವಂತ ಸಾಕ್ಷಾತ್ ಬೀರದೇವ್ರು ಇಲ್ಲಿ ಸಾಕ್ಷಾತ್ ಉದ್ಭವಗೊಂಡಾನಂತ ಹೇಳಿ ಈ ಭಗವಂತನ ಸನ್ನಿಧಾನಕ್ಕೆ ಬಂದಿದ್ದನ್ನು ಚಾರ್ಜ್ ಮಾಡ್ಕೊಂಡು ಹೋಗ್ಬೇಕಾಗ್ಯದ.
ಹೌದಾ? ಹಾ, ಫುಲ್ 100 ಫುಲ್ ಚಾರ್ಜ್ ಮಾಡ್ಕೊಂಡ್ ಇಲ್ಲಿ ಎಕ್ಸಾಂಬದಿಂದ ಹೋಗುದದ.
ಪುಣ್ಯ ಅಂತಕ್ಕಂಥದ್ದು ಚಾರ್ಜ್ ಮಾಡ್ಕೊಂಡು ಮತ್ತ ಮುಂದಿನ ವರ್ಷನ ಬ್ಯಾಟ್ರಿ ನಡಿಲಿ ಅಂತ ಹೇಳಿ ಇಲ್ಲಿ ಬಂದದಿವು.
ಹೌದಾ? ಬಂದೇ ದೇವಪ್ಪ.
ಹೌದಾ?
ಹೌದಾ?
ಇಲ್ಲಿ ಯಾಕೆ ಮಾತು ಹೇಳಬೇಕಾಗತ್ತಂದ್ರ
ಯಾಕ್ರಿ ಸರ?
ಅದಕ್ಕ ಕವಿಗಳೊಂದು ಕಡೆ ಒಂದು ಮಾತು ಹೇಳ್ತಾರ,
ಏನ್ರಿ ಸರ ಮಾತ?
ಜಬ್ಲಕ್ ತೇಲ ಹೈ ತಬಲಕ್ ಜಲೆ ಗೈ ಬತ್ತಿ,
ಹೇ
ಜಲ್ ಗಯಾ ತೇಲ್ ಬುಜ್ ಗಯಾ ಬತ್ತಿ ಅಂತ ಹೇಳಿದ್ರು.
ಕನ್ನಡ ಮೇ ಬೋಲೋ.
ಕನ್ನಡದಾಗ ಬೇಕಾಗ್ಯದ.
ಇದು ಮಹಾರಾಷ್ಟ್ರ ಬಾಂಡ್ರಿ ಅಂತ ಎಕ್ಸಾಂಬ.
ಹೌದು ಹೌದು.
ಹೌದ್.
ಎಲ್ಲಿವರೆಗೆ ಪಣತ್ಯಾಗ ಎಣ್ಣೆ ಇರ್ತದಲ್ಲ
ಅಲ್ಲಿ ತನ.
ಅಲ್ಲಿ ತನ ದೀಪ ಉರಿತದ.
ಹೌದಾ?
ಯಾವಾಗ ಪಣತ್ಯಾಗಿನ ಎಣ್ಣೆ ಆಗ್ತದ
ಅವಾಗ್ರಿ ಸರ
ದೀಪ ಆರ್ತದ, ಈ ಗುಡಿ ಕತ್ಲಾಗ್ತದ ಅಂತ ಹೇಳ್ತಾನ ಜ್ಞಾನಿ.
ಹೇಳ್ತಾರ, ಮಾತು ಹೇಳ್ತಾರ.
ಯಾಕೆ ಮಾತು ಹೇಳಬೇಕಾಗೈತಿ ಇಲ್ಲಂದ್ರ,
ಯಾಕ್ರೀಪ?
ಹಿಂದ ತಿಳಿಲಾರ್ದು ತಪ್ಪು ಮಾಡ್ಯವ, ತಿಳಿದು ತಪ್ಪು ಮಾಡ್ಯವ.
ಮಾಡೀರಿ.
ಅವಾಗ ಒಬ್ರು ಹಿರಿಯರು ಈ ವೇದಿಕೆ ಮೇಲೆ ಇರ್ತಿದ್ರು.
ಯಾರಿಪ್ಪ ಹಿರಿಯರು?
ನಾವೆಲ್ಲಾ ತರ ಏನೇನೇ ಜಿಗಿದಾಡಿ ಮಾತಾಡಿ ಹೋದ್ರೂ
ಸಡ್ಡ ಹೊಡೆದು ಹೋದ್ರು ಕೂಡ
ಬೇಯ್ದಾಡಿನೂ ಕೂಡ ಮರುದಿವ್ಸ ಕರೆದ ಕೆರೆಯಿಂದ ಸೊನ್ಯಾಳ ಗೌಡ್ರು ತಿದ್ದಿ ಬುದ್ಧಿ ಹೇಳಿ ನಮ್ಮನ್ನೆಲ್ಲಾರು ಚಾರ್ಜ್ ಮಾಡ್ತಿದ್ರು.
ಬ್ಯಾಟ್ರಿ ಚಾರ್ಜ್ ಮಾಡ್ತಿದ್ರ.
ಈಗ ಅವರ ಲಿಂಗೈಕ್ಯಾಗಿ ಹೋಗಿ ಹೋದ ವರ್ಷ ಹಿಡಿದ ವೇದಿಕೆ ಮೇಲೆ ನಾವು ಬರ್ಲಿಕ್ಕತ್ತೀವಿ.
ಬರ್ಲಾಕತ್ತೇವಿ.
ಇಲ್ಲಿ ಮತ್ತ ಅವ್ರ ಜೋಡಿ ಕೂಡಿ ನಾವು ಹಳ್ಳಕ್ಕೆ ಬಿದ್ದೇವು, ನಮಗ ಗೌಡ್ರಿಗೆ ಕೊಡ್ತಕ್ಕಂಥ ಕಿಮ್ಮತ್ ನಮ್ಮ ಹಂತೆ ಕೊಳೆಯಂಗಿಲ್ಲ.
ಹಾ, ಉಳ್ಯಾಲ ಉಳ್ಯಾಲಪ್ಪ ಉಳ್ಯಾಲ.
ಅವತ್ತ ಗೌಡ್ರೊಂದು ಮಾತು ಹೇಳ್ಯಾರ,
ಏನ್ ಹೇಳ್ಯಾರ ಗೌಡ್ರು?
ನೋಡಪ್ಪ ಇಲ್ಲಿ ತನ ನಾ ಜಕ್ಕೊಂಡು ಹೋಗಿದ್ದ, ಇನ್ನ ಈ ಯಕ್ಸಂಬಾ ಗ್ರಾಮಕ್ಕೆ ಹಿರಿ ಮಗ ನೀನೇ ಬುಳ್ಳಪ್ಪ, ನಿನ್ನಿಂದೆ ಮಂಗಳಾರತಿ ಆಗಬೇಕಾಗ್ಯದ ಅಂತ ಹೇಳ್ಯಾರ.
ಹೌದ, ಹೇಳ್ಯಾರ ಗೌಡ್ರು.
ಇದು ನನ್ನ ಗಾಡಿ ಎಲ್ಲಿ ತನ ಇರ್ತೈತೆ ಅಟ್ಟೆ ನಾ ಹೇಳ್ಬೇಕಾಗ್ತದ.
ಹೌದ್ ಹೌದು,
ಇಲ್ಲೆಲ್ಲಾರು ನಡ್ದೈತಿ ವಿಷಯ,
ಬಹಳ ಚಂದ ನಡೆದ ವಿಷಯ.
ಅವ್ರವ್ರಿಗೆ ಅವ್ರವ್ರಿಗೆ ವಿಷಯ ನಡೆದ, ನಾಯಾನ ವಿಷಯ ಕಡೆ ಹೋಗಂಗಿಲ್ಲ. ಇವ್ರಟ್ ಶಾಣ್ಯಾನು ಅಲ್ಲ.
ಏ ಇವ್ರ ಕಂಡಪಟ್ಟಿ ಬಹಳ ಕಂಡಪಟ್ಟಿ ಶಾಣ್ಯಾರು.
ಆನಂದ ಸುಮ್ಮ ದೊಡ್ಡವ್ರ ಕಾಲಾಗಿನ ಬೂಟಾಗಿ ಸುಮ್ಮ ಉಳಿದಟ್ಟೇನ
ಹಾ ಸರ, ನಂದೊಂದು ಮಾತ, ಸಿಟ್ಟಿ ಬರ್ಬ್ಯಾಡ್ರಿ, ಬೀರ್ದವ್ರ ಪೊಳೆ ಮಾತಾಡ್ದೈತ್ ಮಾತ.
ಏನು?
ಈಗ ಬೋರ್ಡಿನ ಹುಕ್ಕಾಗಿ ಚಾರ್ಜ್ ಆಗಿರ ಮೊಬೈಲ್ ಚಂದ ಚಾರ್ಜ್ ಆತಾವು.
ಹೌದು,
ಈ ಕಡೆ ಈ ಕಡೆ ಏನ್ ಬಂದವ್ ಇಲ್ಲಿ ಮ್ಯಾಳಗಳು ಎಲ್ಲ ಪವರ್ ಬ್ಯಾಂಕಿನ ಮ್ಯಾಳಗಳು ಇವು.
ಅಂದ ಪವರ್ ಬ್ಯಾಂಕ್ ಬಂದವ ಹಿಂಗತಿ ಇರ್ಲಿ.
ಹಾ
ಅದರ ಕಡೆ ಬ್ಯಾಡ ಎನ್ನ ಆತ್ಮೀಯ ಬಂಧುಗಳೇ.
ಹೌದಾ?
ಜೀವನದಾಗ ನಾವು ನೀವು ಅಳವಡಿಸ್ಕೊಂಡು ಹೋಗ್ಬೇಕಾಗ್ಯದ.
ಹೌದಾ?
ಒಡ್ಡೋಲಗಂದ್ರೆ ಏನು, ವಡ್ಡಿವಾಲಗ ಶಿವಸ್ಥಾನ ಅಂದ್ರೆ ಏನು?
ಏನು?
ತಮಗೆ ಒಂದು ಮಾತು ಹೇಳೋದ.
ಏನ್ರಿ ಸರ ಮಾತಾ?
ಜಗತ್ತಿನಾಗ ಎಷ್ಟೋ ಮಂದಿ ಡೊಳ್ಳಿನ ಹಾಡ ಹಾಡಿ ಹೋಗ್ಯಾರ.
ಹೋಗ್ಯಾರ.
ಯಾರೂ ಗುಡಿನೂ ಆಗಿಲ್ಲ, ಯಾರು ಗುಂಡಾರಾಗಿಲ್ಲ, ಯಾರು ತೊಡೆ ಮಂದಿ ದೇವರಾಗ್ಯಾರ, ತೊಡೆ ಮಂದಿ ಗುಂಡಾರಗಳಾಗ್ಯಾವ.
ಆಗ್ಯಾವ.
ಈಗ ಇದೇ ವೇದಿಕೆ ಮೇಲೆ, ಈ ಬ್ರಹ್ಮ ವೇದಿಕೆ ಮೇಲೆ ಮಾತಾಡಿ ಎಲ್ಲಾರನ್ನ ಸಂಭಾಳಿಸಿ ಮಾತಿನ ಮುತ್ತು ಅನಿಸ್ಕೊಂಡು ಹೋದ್ರು ಸೊನ್ಯಾಳ ಹನುಮಂತರಾಯ ಗೌಡ್ರು.
ಗೌಡ್ರು.
ಇವತ್ತ ದೇವರಾಗಿ ಗುಡಿ ಕಟ್ಕೊಂಡು ಕೂತಾರ.
ಕೂತಾರ ಗೌಡ್ರು.
ಯಾಕ ಒಂದು ಒಳ್ಳೆ ತತ್ವ, ಒಳ್ಳೆ ರೀತಿ, ಒಳ್ಳೆ ದಾರ್ಯಾಗ ನಡೆದ್ರ ಹೇಳಿ ಅವ್ರನ್ನ ಇವತ್ತೆಲ್ಲ ನೆನೆಸ್ಲಾಕತ್ತೀವು.
ಹೌದು.
ಈಗ ಅವ್ರ ಹಾಕಿ ಕೊಟ್ಟ ನೇಮದಾಗ ನಾವು ಹಾದಿವಂದ್ರ
ಹೋದೆವು ಅಂದ್ರ
ನಮ್ದು ಗುಡಿ ಬೇಡ.
ಏನ್ರಿ?
ವರ್ಷಕ್ಕೊಮ್ಮೆ ಯಕ್ಸಂಬಾ ಬೀರಪ್ಪನ ಜಾತ್ರೆಗೆ ಬಂದಿರತಕ್ಕಂತ ಮ್ಯಾಳದವ್ರ ಹೆಸರು ತೆಗೆದ್ರೆ ಗುಡಿ ಆದಂಗ ಆಕ್ಕದ.
ಹೌದು ಹೌದು ಹೌದ್ರಿಪ್ಪ.
ಯಾಕೆ ಈ ಮಾತು ಹೇಳ್ಬೇಕಾಗಿತ್ತಂದ್ರ, ಇದು ವಡ್ಡಿ ವಾಲಗ ಸಾಮಾನ್ಯ ಅಲ್ಲ.
ಯಾಕ್ರಿಪ್ಪ? ಸಾಮಾನ್ಯ ಅಲ್ಲ.
ಇದರಾಗ ಸಾಕ್ಷಾತ್ ಭಗವಂತನ ಕಂಡವ್ರದಾರ.
ಯಾರ್ರಿಪ್ಪ?
ಈ ಜಗತ್ತಿನಾಗ ಡೊಳ್ಳಿನ ಹಾಡು ಹಾಡಿ ಹೆಸರು ಉಳಿಸಿ ಹೋದ್ರು.
ಯಾರ್ಯಾರ್ರಿ ಸರ?
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕ ಜೇವೂರ ಗ್ರಾಮ ಎನ್ನ ಆತ್ಮೀಯ ಬಂಧುಗಳೇ.
ಹೌದಾ?
ಜೇವೂರ ಗ್ರಾಮದಲ್ಲಿ ಜನ್ಮೆತ್ತಿ ಬಂದ್ರು.
ಯಾರ್ರಿ ಸರ?
ತಂದೆ ಅನ್ಯಪ್ಪ ಗೌಡ, ತಾಯಿ ರತ್ನಮ್ಮದೇವಿ ಉದರದಿಂದ ಹುಟ್ಟಿ ಬಂದ್ರು.
ಯಾರಿಪ್ಪ?
ಜೇವೂರ ಚನ್ನಬಸಪ್ಪ ಗೌಡ್ರು ಯಾವ ಸಮಾಜದವರು?
ಯಾವ ಸಮಾಜದವ್ರು?
ವೀರಶೈವ ಲಿಂಗಾಯತ ಸಮಾಜದಲ್ಲಿರ್ತಕ್ಕಂಥ ಪಂಚಮಸಾಲಿ ಸಮಾಜದಾಗ ಹುಟ್ಟಿ ಬಂದ್ರು.
ಹುಟ್ಟಿ ಬಂದ್ರು.
ಹುಟ್ಟಿ ಬಂದ ಡೊಳ್ಳಿನ ಸಂಘ ಕಟ್ಟಿ, ಆ ಡೊಳ್ಳಿನ ಸಂಘದಾಗ ಮಾದರ ಮಾತಂಗ ಸಮಾಜದವ್ರು 4 ಮಂದಿ ಹುಡುಗರು, ನಮ್ಮ ಹಾಲು ಮತ್ತವ್ರು 4 ಮಂದಿ ಹುಡುಗರು, ಪಂಚಮಸಾಲಿ ಅವ್ರು ಇಬ್ರು ಕೂಡಿ ಡೊಳ್ಳಿನ ಸಂಘ ಕಟ್ಟಿ ಹಾಡ್ಲಕತ್ರು.
ಹೌದಾ? ಹುಡುಗರು. ಹುಡುಗರು. ಹಾಳಕತ್ರು.
ಸುತ್ತ ಹಳ್ಳಿ ಮಂದಿ ಮಾತಾಡ್ಲಿಕ್ಕತ್ರು.
ಏನು ಅಂತ ಹೇಳಿ ಮಾತಾಡ್ತಿತ್ತು?
ಏ ಜೇವೂರ್ ಚನ್ನಬಸಪ್ಪ ಗೌಡ್ರ ಪದ ಕೇಳ್ರ,
ಪದ ಕೇಳಿರ.
ಸಾಕ್ಷಾತ್ ಭಗವಂತ ಬೀರದೇವ್ರ ಶರಣ ಮಾಂಗ್ರ ಕಣ್ಣು ಮುಂದೆ ಬಂದು ಹೊಕ್ಕಾರಪ್ಪ ಅವ್ರ ಹಾಡ ಕೇಳತ್ತೇಳಿ ಮಂದಿ ಮಾತಾಡ್ತಿತ್ತು.
ಮಾತಾಡ್ತಿತ್ತು.
ಅವಾಗ ಯಾರಿಗೆ ದಿಗಿಲು ಬಡಿತು?
ಯಾರಿಗೆ ಬಡಿತಪ್ಪ?
ಆ ಜೇವೂರ ಗ್ರಾಮದಲ್ಲಿರ್ತಕ್ಕಂಥ ಪಂಚಮಸಾಲಿ ಸಮಾಜದವ್ರು ವಿಚಾರ ಮಾಡ್ರು.
ಏನಂತ ಹೇಳಿ ವಿಚಾರ ಮಾಡಿರು?
ಇವ ನಮ್ಮ ಮನಿತಾನ ಕುಟ್ಟಿ ಕುರುಬುರು ದೇವರು ಬೀರಪ್ಪ ಮಾಳಪ್ಪ ಹಾಡ್ಲಿಕತ್ತಾನ, ಇವನ ಡೊಳ್ಳಿನ ಪದ ಬಿಡಿಸ್ಬೇಕಂತೇಳಿ ಎಲ್ಲಾ ಪಂಚಮಸಾಲಿ ಸಮಾಜದವ್ರು ಮೀಟಿಂಗ್ ಮಾಡ್ಕೊಂಡು ಎಲ್ಲಿ ಬಂದ್ರು?
ಹೌದಾ? ಎಲ್ಲಿಗೆ ಬಂದ್ರಿಪ್ಪ?
ಅವ್ರ ಅಪ್ಪ ಆನ್ಯಪ್ಪ ಗೌಡ ಹಂತ್ಯಾಕ್ ಬಂದ್ರು.
ಹೌದ್.
ಆನ್ಯಪ್ಪ ಗೌಡಿಗೆ ಹೇಳಿರತ್ತ,
ಏನ್ ಹೇಳಿರ ಮಾತ?
ಏ ಆನ್ಯಪ್ಪ, ನಾವ್ರೇ ಹೆಚ್ಚಿನ ಜಾತಿಯವರು, ಮೇಲ್ವರ್ಗದವರು, ನಿನ್ನ ಮಗ
ಹೌದಾ? ಹೌದಾ?
ಏನ್ ಮಾಡ್ಲಕತ್ತಾನ?
ಬರೇ ಕುರುಬುರ್ ದೇವ್ರ ಬೀರಪ್ಪ ಮಾಳಪ್ಪ ಹಾಡ್ಲಿಕ್ಕತ್ತಾನ,
ಹಾಡ್ಲಕತ್ತಾನ.
ಅವನು ಡೊಳ್ಳಿನ ಪದ ಬಿಡಿಸಂದ್ರು.
ಹೌದ್.
ಅವಾಗ ವಿಚಾರ ಮಾಡ್ರು ಆನ್ಯಪ್ಪ ಗೌಡ್ರು,
ಏನತ್ರಿಪ್ಪ?
ಮಗನಿಗೆ ಡೊಳ್ಳಿನ ಪದ ಬ್ಯಾಡ ಅನ್ನಂದ್ರ ಮಗ ಮನಿ ಬಿಟ್ಟು ಹೋದ ಇನ್ನ ಮದಿವಿಲ್ಲ, ಮತ್ತ ಹಾಡನ್ನಂದ್ರ ಸಮಾಜದವ್ರು ಹೊರಗಿಡ್ತಾರ.
ಬ್ಯಾಡನ್ನಿ ಅಂದ್ರ ಹೌದ್. ಹೌದ್. ಹೌದಾ?
ಏನು ಮಾಡೋತ್ತೇಳಿ ವಿಚಾರ ಮಾಡಿ ಆನ್ಯಪ್ಪ ಗೌಡ್ರು ಒಂದು ಮಾತು ಹೇಳಿರತ್ತ ಬಂದವ್ರಿಗೆ.
ಏನ್ ಹೇಳಿರ ಮಾತ?
ಏನಿಲ್ರಿ, ಒಂದು ಹೊತ್ತ ಎಳೆ ನೋಡಿನ ನಮ್ಮ ಹುಡುಗನ್ ಡೊಳ್ಳಿನ ಪದ ಬಿಡಿಸ್ತಂದ್ರು.
ಬಿಡಿಸ್ತೇವಿ.
ಸಾಗಸಿ ದೀಪಾವಳಿ ಹಬ್ಬ ಬತ್ರಿ.
ಭತ್ತ ದೀಪಾವಳಿ ಹಬ್ಬ.
ಅವಾಗ ಜೇವೂರ್ ಗೌಡ್ರ ಮ್ಯಾಲದವರೆಲ್ಲ ಮೀಟಿಂಗ್ ಮಾಡ್ರು.
ಏನಂತ ಹೇಳಿ ಮೀಟಿಂಗ್ ಮಾಡಿರು?
ಈ ಸಲ ಮುತ್ಯ ಮಾಳಪ್ಪನ ಮಠಕ್ಕೆ ಹಾಡ್ಲಾಕ್ ಹೋಗ್ನಂತೇಳಿ ಎಲ್ಲಾರು ಯಾಕೋ ತಯಾರು ಮಾಡಿ ಅದ್ರಾಗ ಒಬ್ಬ ಅಂದತ್ತ, ಬರೇ ಹಂಗೆ ಹೋದ್ರ ಐದು ದಿವ್ಸ ಗಟ್ಲೆ ಹಾಡ್ಬೇಕ್ರಿ, ಒಂದು 4 ದಿವ್ಸ ತಾಲೀಮ್ ಇಡೋಣಂದ್ರು.
ಹೌದ್. ಏನತ್ತ? ಹಾಡಬೇಕು, ತಾಲೀಮ್ ಮಾಡ್ಬೇಕಲ್ಲ.
ಯಾಕೆ ಅದಕ್ಕೆ ತಾಲೀಮ್ ಕೊಲೆಯಾಗ ತಾಲೀಮ್ ನಡೀತು.
ಹೌದ್.
ನಾಳೆಗೆ ಹೊತ್ತು ಹೊಂಟ್ರ ಹುಲಜಂತಿ ಜಾತ್ರೆಗೆ ಹಾಡ್ಲಕ್ ಹೋರಿದ್ರು.
ಹೋಗುದು.
ಸಂಜಿಕ ತಾಲೀಮ್ ಕೊಲೆ ಆಗಿದ್ ಗೌಡ್ರು ಮನೆಗೆ ಬಂದ್ರು.
ಬಂದ್ರು.
ಬರ್ದಕ ಅವ್ರ ಅಪ್ಪವ್ರು ಕಟ್ಟಿ ಮೇಲೆ ಕೂತಿರು.
ಹೌದಾ?
ಬಾ ತಮ್ಮ ಇಬ್ರು ಕೂಡಿ ಊಟ ಮಾಡೋಣಂದ್ರು.
ಹೌದಾ?
ತಂದಿ ಮಗ ಹೋಗಿ ಇಬ್ರು ಊಟಕ್ಕೆ ಕೂತ್ರು. ತಾಯಿ ರತ್ನಮ್ಮ ದೇವಿ ತಂದ ಅಗಲ ಹಾಕಿಳು.
ಹಾಕಿಳು.
ಆನ್ಯಪ್ಪ ಗೌಡ್ರು ಒಂದು ತುತ್ತು ರೊಟ್ಟಿ ಮುರಿದು ಮಗನಿಗೆ ಮಾತು ಕೇಳತ್ತ.
ಏನು ಕೇಳಿರ ಮಗನಿಗೆ ಮಾತ?
ಏ ಚನ್ನಬಸ್ಸು, ನಂದೊಂದು ಮಾತು ನಡೆಸಿಕೊಡ್ತಾರ ತಮ್ಮ, ನಾವು ಊಟ ಮಾಡ್ತೀನಿ ಇಲ್ಲಿಕ್ಕೆ ಇಲ್ಲ ಅಂದ್ರು.
ಹೌದ್. ಹೇಳಪ್ಪ, ನಿನ್ನ ಮಾತು ನಡೆಸಿ ಕೊಡ್ತೀನಿ.
ಏನ್ ಹೇಳ್ತೀರಿ ಹೇಳಿ ಅಂದ್ರು.
ಹೌದ್.
ಇವ್ನು ಡೊಳ್ಳಿನ ಪದ ಬಿಡಿಸ್ಬೇಕಂತೇಳಿ ಅವ್ರ ಅಪ್ಪ ಅವ್ರೊಂದು ಮಾತು ಹೇಳ್ರತ್ತ.
ಏನತ್ತ?
ತಮ್ಮ, ಈ ಸಲ ಮಳಿ ಬಾಳ ಆಗ್ಯದ,
ಬಾಳ ಮಳಿ ಆಗ್ಯದ,
ಮ್ಯಾಗಿನ ವಡ್ಡಿನ ಹೊಲ 12 ಎಕರೆ ಬೀಜ ಕಾಣ್ಲಾರ್ದ ಇನ್ನ ಬಿತ್ತಲಾರ್ದೆ ಹಂಗೆ ಕೂತದ.
ಹೌದಾ?
ನಾಳೆಗೆ ನೀ ಆಳ ಮಗನ ಕರ್ಕೊಂಡು ಬಿತ್ಲಾಕ್ ಹೋಗ್ಬೇಕಂದ್ರು.
ಹೋಗಬೇಕು.
ಯಾಕಂದಕ್ಕಪ್ಪ ಅವ್ರಂದ್ರು.
ಹೌದ್.
ಅವ್ರ ಅಪ್ಪ ಅವ್ರ ಒಂದು 14 ಸೊಲಿಗೆ ಬೀಜ ಅಳದ ಕೌದಿ ಚೀಲನ ಗಂಟು ಕಟ್ಟಿಟ್ರಿ.
ಎಟ್ರು.
ಇವರು ಹುಲಜಂತಿ ಜಾತ್ರೆಗೆ ಹಾಡಬೇಕನ್ನವ್ರು.
ಹೌದಾ?
ಇವ್ರ ಮನದಾಗ ವಿಚಾರ ಮಾಡ್ರು, ಮುತ್ಯ ಮಾಳಪ್ಪನ ಮಠದಾಗ ಹಾಡ್ಬೇಕಂತ ಮಾಡಿ ನನ್ನ ಅಪ್ಪ ಹೊಲ ಬಿತ್ತಂದಾನ.
ಏನಂತ ಹೇಳಿ? ಬಿತ್ತಂದಾನ.
ಯಾಕದಕ್ಕೆ ಹೊಲಕ್ಕೆ ಬಂದ್ರಿ.
ಬಂದ್ರು.
ಹೊಲಕ್ಕೆ ಬಂದ ಆಳ ಮಗನಿಗೆ ಹೇಳ್ರತ್ತ, ಏ ತಮ್ಮ, ಈಗ ಯಾನ್ಯಾರಿ ಮಾಡ್ತಿ ಮಾಡು, ಒಮ್ಮೆ ಕೂರ್ಗಿ ಕೊಳ್ಳ ಕಟ್ಟ 12 ಎಕರೆ ಬಿತ್ತಾಣ ಆಗುತ್ತ, ನಾ ಕೂರ್ಗಿ ಕೊಳ್ಳ ಹೆಂಗಿಲ್ಲ ಅಂದ.
ಏನತ್ತ? ಹೌದ್. ಹೌದು. ಹೌದಾ?
ಯಾಕ್ರಿ ಗೌಡ್ರ ಅಂದ.
ಹೌದು.
ಇಲ್ಲ, ನಾ ಮುತ್ಯ ಮಾಳಪ್ಪನ ಮಠಕ್ಕೆ ಹಾಡ್ಲಕ್ ಹೋಗ್ಬೇಕಾಗ್ಯದ, ಮತ್ ಹಿಂಗಾಗೈತೆ ಅಂದ ಕಾಲಕ್ಕೆ ಅವಾಗ ಆಳ ಮಗನಿಗೆ ಗೌಡ್ರ ಅಂದ್ರತ್ತ.
ಹೋಗ್ಬೇಕಾಗ್ಯದ. ಏನತ್ತ?
ಗೌಡ್ರ, ಊಟ ಮತ್ತೊಮ್ಮೆ ಮಾಡ್ಲಕ್ ಬರ್ತೈತಿ, ಬಿತ್ರಿ ಅಂದ್ರು.
ಹೌದ್. ಬಿತ್ತಲಿ ಹೊಲ.
ಸೂರ್ಯಕ್ಕಿ ಕುರ್ಗಿ ಕೊಳ ಕಟ್ರಿ ಜೇವ್ರ ಚನ್ನಬಸಪ್ಪ ಗೌಡ್ರಿ.
ಹೌದ್.
ಉಡ್ಯಾಗಿನ ಬೀಜ ತಂದು ಮಂಡಿ ಮೇಲೆ ಕೈ ಇಟ್ರು.
ಹೌದು.
ಅವಾಗ ಚನ್ನಬಸಪ್ಪ ಗೌಡ್ರು ವಿಚಾರ ಮಾಡಿರತ್ತ, ಮಾಳಪ್ಪನ ಗುಡಿಯಾಗ ಹಾಡ್ಬೇಕತ್ತ ಹಾಡ ಮಾಡೀನಿ,
ಏನು ಏನತ್ತಪ್ಪ? ಬಾಳ ಹಂಬಲಿಟ್ಟಿದ್ರಿ.
ಅಲ್ಲೇ ಹಾಡುದೇನಂತೇಳಿ ಇಲ್ಲೇ ಮಾರ್ಗ ಹಚ್ಚಿ ಬಿಟ್ರು.
ಎಲ್ಲಿಗೆ ಹಚ್ಚಿದ್ರು?
ಎಲ್ಲಿಗೆ ಹಚ್ಚಿರು?
ಎಲ್ಲಿಗೆ?
ಅಂಬು ಜಂಬಿಗೆ ನಾಡು, ಗೊಂಬಿ ಚಿತ್ರನಾಡು, ಹಾಲೌದಿ ನಾಡು, ಸಾಲಬಿರಿ ನಾಡು, ಶಾಡಭವನ ಗುಡ್ಡ.
ಹೌದಾ?
ಶಾಡಭವನ ಗುಡ್ಡದಾಗ ನರಗಲ್ಲ ಪಡಿ ಮ್ಯಾಲ ಬಿಲ್ಲಾಳ ಸುಮರೈ ದುಃಖರೋಜನೆ ಮಾಡ್ಯಾನು.
ಹೌದಾ?
ಏನ ಮಾರ್ಗ ಹಚ್ಚಿರು? ಕೈಯಾನ ಕಾಳ ಕೈಯಾಗೆರಿ, ಉಡ್ಯಾನ ಕಾಳ ಉಡ್ಯಾಗೆ.
ಹೌದ್.
12 ಎಕರೆ ಗಳೆ ತಿರ್ತು, ಕಾಲೇ ಕೂರಿಗಾಡ್ತು, ಬೀಜ ಒಂದು ಕಾಳು ಭೂಮಿಯಾಗ ಬಿದ್ದಿಲ್ಲ.
ಹೋಲಿಲ್ಲ ಭೂಮಿಗೆ.
ಗೌಡ್ರ ಬಾಯಾಗಿನ ಮಾರ್ಗ ಹಾರ್ತು, ಹಿಂದೆ ಹೊಳ್ಳಿ ಹೊಲ ನೋಡ್ತಾರ.
ಹೌದ್.
12 ಎಕರೆ ಬಿತ್ತಾಣಾಗೈತಿ, ಎತ್ತುಗಳು ಒಡ್ಡು ಏರ್ ನಿಂತಾವ, ಕಟ್ಟಿದ ಉಡ್ಚಿಲ್ ಮಾತ್ರ ಹಂಗೆ ಅದ.
ಹಂಗೆ ಅದ.
ಎಲ್ಲಾ ಮುತ್ಯ ಮಾಳಪ್ಪ ಅವನೇ ಕಾಪಾಡೋ ಅಂತೇಳಿ ಗಳೆ ಹರಿದು ಎಲ್ಲಾ ಬೀಜ ತಲೆ ಮೇಲೆ ಇಟ್ಕೊಂಡು ಮನಿ ಕಡೆ ಬಂದ್ರು.
ಬಂದ್ರು.
ಏನು ಮನ್ಯಾಗ ಒಯ್ದು ಬೀಜ ಇಟ್ಟ ನಮ್ಮ ಅಪ್ಪ ಕೇಳ್ತಾನ ಅಂತ ಹೇಳಿ ಏನ್ ಮಾಡ್ರು?
ಏನು ಮಾಡಿದ್ರು?
ಮಗಲಾಗ ದೊಡ್ಡ ಕಣಿಕಿ ಬಣವಿ, ಆ ಕಣಿಕಿ ಬಣವ್ಯಾಗ ಬೀಜ ಮುಚ್ಚಿಟ್ಟು ಅಂಗಳದಾಗ ನಿಂತ ಅವ್ರ ಅಪ್ಪ ಹೇಳ್ರತ್ತ, ಅಪ್ಪ ಅವ್ರ 12 ಎಕರೆ ಬಿತ್ತಾಣ ಆಯ್ತಂತೇಳಿ.
ಕಣಿಕಿ ಬಣಿವಿ. ಏನ್ ಹೇಳಿರು? ಆಯ್ತು.
ಅವ್ರ ಅಪ್ಪ ಅವ್ರು ತಿಳ್ಕೊಂಡ್ರು, ಇವ ಡೊಳ್ಳಿನ ಮ್ಯಾಳ ಮಾಡ್ಯಾನ.
ಏನತ್ತ? ಡೊಳ್ಳಿನ ಮ್ಯಾಲ ಮಾಡ್ಯಾನ.
ಈ ಮ್ಯಾಳದಾಗ ನಮ್ಮ ಸಮಾಜ 2, ಕುರುಬುರ ಸಮಾಜ 4, ಮಾದರ ಸಮಾಜ 4 ಹುಡುಗರು ಎಲ್ಲಾರು ಕೂಡಿ ಗಳೆ ಕೂಡಿಸಿ ಹೊಲ ಬಿತ್ತಂಗ ಕಾಣಿಸ್ತಾರ ತಳಿ.
ಎಲ್ಲಾರು ಕೂಡಿ ಹೌದ.
ಏ ಟೀಕ್ ಆಯ್ತು ಬಾಬಾ, ನಿನ್ ದಗದಕ್ ಹೋಗಂದ್ರು.
ಹೋಗ ಬಾಬಾ ನಿನ್ ದಗದಕ್ಕ.
ಸೀದಾ ಇದೇ ಒಡ್ಡೊಳಗ ಶಿವಸ್ಥಾನ ತಗೊಂಡು ಹುಲಜಂತಿ ಜಾತ್ರೆಗೆ ಹಾಡಿಕೆಗೆ ಹೋದ್ರಿ.
ಹೋದ್ರು.
5 ದಿವಸ ಏಕಾಕರ ಮುತ್ಯ ಮಾಳಪ್ಪನ ಮಠದಾಗ ಹಾಡಿಕೆ ಅದು.
ಹಾಡ್ಕೆ ಅದು.
ಈಗಿನ ಗತ್ಲೆ ಮಾತ ಕತ್ತಿ ಯಾ ಚಾಲ ಪಲ ಏನೂ ಇಲ್ಲ.
ಯಾನು ಇದ್ದಿದ್ದಿಲ್ಲ ಅವಾಗ.
ಒಂದು ಹರ್ನುಡಿ ಪದ ಅಂದ್ರೆ ಅದನ್ನ ಮಾರ್ಗ ಹಾಡ್ಬೇಕು.
ಮಾರ್ಗ.
ಹಾಡಿ 5ನೇ ದಿವಸ ಮಹಾಮಂಗಳಾರತಿ ಆಯ್ತು. ಮುಂಡಾ ಸಿಳಿರು ಜೇವೂರು ಗೌಡ್ರು ದಿಮ್ಮಿನ ಮುಂದೆ ಎದ್ದು ಹೋಗಿ ಮಾಳಿಂಗರನ ಗದ್ದಿಗೆ ನಮಸ್ಕಾರ ಮಾಡ್ರ.
ಹೌದ್. ಏನತ್ತ?
ಮಾಳಪ್ಪ, ಇವತ್ತಿಗೆ ಒಡ್ಡೋಲಗ ಶಿವಸ್ಥಾನ ಋಣ ಕಡಿತು.
ಅದ ಕಡಿತೆಪ್ಪ.
ಕಾಲೇ ಕುರ್ಗಾಡೆ ತಿದ್ದ ಬೀಜಲ ಕಣಕಿ ಬಣವೆ ಆಗದಾವ್.
ಅದಾವ.
ನನ್ನ ತುಳುಗ ನಮ್ಮ ಮನ್ಯಾಗ ಸಿಕ್ಕಿರ್ತೈತಿ, ಭಗವಂತ ನೀನೇ ಕಾಪಾಡು ಅಂತೇಳಿ ಮಾಳಿಂಗರಾಯನ ಗದಿಗೆ ನಮಸ್ಕಾರ ಮಾಡ್ರು.
ಹೌದಾ? ಹೌದ್.
ಮಾಡಿ ಕಡೆಯಿಂದ ಎಲ್ಲಾ ದಿಮ್ಮಿ ಹೆಡಕಿ ಹಾಕೊಂಡು ಊರಿಗೆ ಬಂದ್ರು.
ಬಂದ್ರು.
ಬರ್ಕವ್ರ ಅಪ್ಪ ಅವ್ರ ಆನೆಪ್ಪ ಕಟ್ಟಿ ಮೇಲೆ ಕೂತೀರಿ.
ಕೂತಿದ್ರು.
ಇವನು ತುಡುಗ ಸಿಕ್ಕಿತ್ತು, ಮನ್ಯಾಗ ಕೊದಲಿಗೆ ಹಾಕಿದ ಎಣ್ಣೆ ಹೆಚ್ಚಿದ ಬಾರ್ಕೋಲಿತ್ತು.
ಸಿಕ್ಕಿತ್ತು ಮನ್ಯಾಗ. ಹೌದು.
ಅದೇ ಬಾರ್ಕೋಲ್ ತಂದು ನಿಂತ ಮಗನಿಗೆ ಅಂಗಳದಾಗ ಹೊಡ್ಲಾಕತ್ತ.
ಹೊಡಿಲಕತ್ರು.
ಏ ತುಡುಗ ಸೊಳೆ ಮಗನ, ಆ ಕುರುಬುರ ದೇವರ ಹಾಡ ಹಾಡಿ ವರ್ಷದ ಗಂಜಿ ಹಾಳು ಮಾಡಿದೈತಿ.
ಹೌದಾ?
ಎಲ್ಲಿ ಹೊಡಿತಾರೆ ಅಲ್ಲಿ ಬಾಸುಂಡಿ ಕೆತ್ತು.
ಹೌದ್.
ನನ್ನ ಹಾಡ್ದಪ್ಪ ನನಗೆ ಹೊಡ್ಲ್ಯಾರ ಮತ್ತಾರಿಗೆ ಹೊಡಿತಾರ ಅಂತೇಳಿ ಸೀದಾ ಕಣಕಿ ಬಣಿಗೆ ಹೋಗಿ 4-5 ಸೂಡು ಕಣಕಿ ಎತ್ತಿಗೆ ದವಣ್ಯಾಗ ಮೇವು ಹಾಕಿರು.
ಏನ್ ಮಾಡ್ದ? ಮೇವು ಹಾಕಿ
6 ದಿವಸ ನಿದ್ದಿಲ್ಲ, ಸರದ ನಿದ್ದೆ ಹತ್ತು ಗೌಡ್ರಿಗೆ.
ಹತ್ತು ದಾವಣ್ಯಾಗ ನಿದ್ದಿ
ಆದ್ರ ಹುಲಜಂತಿ ಮಠದಾಗ ಮುತ್ಯ ಮಾಳಿಂಗ್ರ ನಿದ್ದೆ ಹತ್ತಲಿಲ್ಲ.
ಹತ್ತಲಿಲ್ಲ.
ಸ್ವತಃ ಮಾಳಿಂಗ್ರಾಯ ಹುಲಜಂತಿ ಮಠ ಬಿಟ್ಟು ಜೇವೂರ್ ಚನ್ನಬಸಪ್ಪ ದವಣ್ಯಾಗ ಬಂದು ಕೂತ.
ಕೂತ.
ಗೌಡ್ರ ತಲೆ ಮ್ಯಾಲ ಕೈಯಾಡಿಸಿ ಮುತ್ಯ ಮಾಳಪ್ಪ ಕೇಳ್ತಿದತ್ತ, ಯಾಕೋ ಚನ್ನಬಸ್ಸು ಯಾಕೆ ಚಿಂತೆ ಮಾಡ್ಲಕತ್ತಿ?
ಏನತ್ತಪ್ಪ? ಹೌದಾ?
ಯಪ್ಪ ಆದ ಕತ್ತಿ ನಿನ್ನ ಕೂನೈತಂದಾಗ ಅವಾಗ ಮಾಳಿಂಗ್ರ ಅಂದತ್ತ, ನನ್ನ ಸಾಂಪ್ರದಾಯ ಜಗತ್ತಿನಾಗ ಹಾಡೆರ್ಸಿ ನೀ ಬೆಳೆಸಿ ಅಂದ್ರ ನೀನು ಹೊಲ ಬೆಳೆಸೋ ಕರ್ತವ್ಯ ನನಗೆ, ಚಿಂತೆ ಮಾಡಬೇಡ ಅಂದ್ರು.
ಅವಾಗ ಏನಾಯ್ತಪ್ಪ? ಏನಂತ? ಬೆಳ್ಸಿ ಅಂದ್ರ ಹೌದ್
ಮುಂಜಾನೆ ಎದ್ದು ಅಪ್ಪನ ಕರ್ಕೊಂಡು ಹೊಲಕ್ಕೆ ಹೋದ್ರೆ 7 ದಿವಸ ಆಗಿತ್ತು.
ಹೌದ್
12 ಎಕರೆ ಹೊಲ ತುಂಬಾ ಸಾಲಿಗೆ ಸಾಲ ಕೈಗಾಳ ಹಾಕ್ದಂಗ ನಾಟಿ ಬೆಳೆದಿತ್ತು.
ಹೌದಾ?
ಅಂತ ಮುತ್ಯ ಮಾಳಿಂಗರಾಯ ಬೀರ್ದೇವ್ರ ಭಂಡಾರದಾಗ ಶಕ್ತಿ ಅದ.
ಹೌದು, ಬೀರಪ್ಪನ ಕಡೆ.
ಈ ವೇದಿಕೆ ಮೇಲೆ ಬಂದಿವ್ರ ಭಂಡಾರ ಹಚ್ಕೊಂಡು ಬಾಳ್ವೆ ಬಂಗಾರ ಆಗ್ಲಿ ಅಂತೇಳಿ ನನ್ನ ಉದ್ದೇಶ ಅದ.
ಹಾ,
ನೀವ್ ಯಾನ ಜಗಳ ಆಡ್ತೀರಿ, ಯಾನ ಪ್ರಶ್ನೆ ಮಾಡ್ತೀರಿ ಮಾಡ್ರಿ, ನಾ ಅದ್ರ ಸನೇಕ್ ಹೋಗವಲ್ಲ.
ನಾವು ಬರಂಗಿಲ್ಲ.
ಇರ್ಲಿ, ಎಲ್ಲಾರ್ದು ಅಪೇಕ್ಷೆ ಅದ.
ಹಾ, ಏನು
ನಮ್ಮೆಲ್ಲ ಹಾಲು ಮತ್ತವ್ರ ಕುರೇನವ್ರದಾರ.
ಕುರಿಯಾನ ಬಳಗ ಐತ್ ನಮ್ದೆಲ್ಲ.
ಸಿದ್ಧ ಮಾಳಿಂಗರಾಯ ಬೀಜಗುಂತಿ ಮೇಲೆ ಯಾವ ರೀತಿ ಭಾಗ್ಯದ ಹಿಂಡು ಸಂರಕ್ಷಣೆ ಮಾಡ್ತದ ಅಂತಕ್ಕಂಥದ್ದೊಂದು ನವೀನಿ ಚಾಲ ಲಕ್ಕು ನೀ ಅನ್ಬೇಡ.
ಹೌದಾ? ಚಾಲ. ಹಾ,
ಅವ್ರ ಯಾವ ಲಯ ಹಾಕಿಳದಕ್ಕ ನಾವೇ ಮಾಡಿವತ್ತೇನು ಅಳು ಇಲ್ಲ.
ಹೌದಾ?
ಯಾರ್ಯಾರು ಸಿಕ್ಕ ಹೆಂಗೆ ಹಂಗದಾವ ಜಗತ್ತಿಗೆ ಕೂನ್ ಆಗ್ತದ.
ಕೂನ ಆತದ.
ಈ ದಾಟಿ ಹಾಡ್ಲಕತ್ತಿ ನಾವೊಂದು ದಾ ವರ್ಷ ಆಯ್ತು, 10 ವರ್ಷ ಆಯ್ತು, 10 ವರ್ಷ.
ದಾಂದ್ರ ಎಟ್ರಿ? ಹಾ, ಹಿಂಗೇನ?
ಇನ್ನ ಕೇಳ್ತಾರ.
ಈ ಕನ್ನೊಳ್ಳಿ ಕೇಳ್ತೀನಿ, ಇದು ಮೊದಲೇ ಯಾರು ಹುಚ್ಚದ, ಅದ್ರ ಜೋಡಿ ಕೂಡಿ ನೀವು 12 ಮಂದಿ ಯಾರು ಹುಚ್ಚ ಆಗ್ಲಕ್ ಹೋಗ್ಬೇಡ್ರಿ.
ಹಾ, ಸುಲದ ಬಾಳಿಕಾಯಿ ಏನ್ ಹುಚ್ಚದ್ರಿ ಓ ಮರಾಯ.
ಯಾಕಂದ್ರ ಅವ್ ಹೇಳ್ಯಾನೀಗ ಬೀಜದ ಟಗರತ್ತ.
ಏನತ್ತ? ಅವ್ವ.
ಏನ ಟಗರ ನಿಮ್ಮ ಮನ್ಯಾಗಿನಾಗ ಇದ್ದವು ಕುರ್ಸಾಲ ಟಗರ್ ಯಾರು ನಮ್ಮ?
ಹಾ,
ನೀ ಬೀಜದ ಟಗರ ಆಗ್ಲಕ್ ನಮ್ಮ ಕಡೆ ಯಾವಾಗ ಬಂದಿದ್ದಿ?
ಏನೋ ನೀನ?
ತಿಳಿದು ಮಾತಾಡು, ತಿಳಿಲಾರ್ದೆ ಏನ್ ಮಾತಾಡ್ಲಿಕ್ಕೆ ಹೋಗ್ಬೇಡ. ನೀವ್ ಏನ್ ವಾದ ಮಾಡ್ತೀರಿ ವಾಡ್ರಿ.
ಹಾ,
ನಿನಗೆ ಅಂದಿದ್ದಕ್ಕಿನ ಒಂದು ಹೊಳ್ಳಿ ಬಂದಿನ ಒಂದು 4-5 ಸಲ ಬುಳ್ಳೆ ಬುಳ್ಳೆ ಅನ್ನಕರೆ ನನ್ಗೇನ್ ಸಿಟ್ಟಿಲ್ಲ.
ಏ ಅವ ಹಂಗಂದ್ರ ನಾ ಬಿಡಂಗಿಲ್ಲ ಅವನ.
ಏಯ್ ನಿನಗೆ ಬಡಿತೀನಿ,
ಏ ಇಲ್ಲ, ನನಗೂ ಇರುದೇ ಒಳಗ.
ನಿನಗೆ ಏರ್ತಂದ್ರ ಮತ್ತೆ ನನಗೆ ತೀರ್ತೈತಿ ಅಂತ.
ಹಾ,
ಇರ್ಲಿ, ಇನ್ನೇನು ಬೇಡ. ಮಾಳಿಂಗ್ರ ಯಾವ ರೀತಿ ಭಾಗ್ಯದ ಸಂರಕ್ಷಣೆ ಮಾಡ್ತಿದ 4 ಚಾಲ ಹಾಡಿ ಮತ್ತೆ ಮುಂದಿನ ಕಲಾವಿದ್ರಿಗೆ ಪಾಳೆ.
ಹೌದ್ ಹೌದ್.